ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಓಂ ನಮಃ ಶಿವಾಯ ಎಂಬ ನಾಮದ ಬೀಜವ ನಾಲಿಗೆ ತುದಿಯಲ್ಲಿ ಬಿತ್ತಿರಯ್ಯ. ಓಂ ನಮಃ ಶಿವಾಯ ಎಂಬ ನಾಮದ ಬೀಜವ ನಾಲಿಗೆ ತುದಿಯಲ್ಲಿ ಬಿತ್ತಿರಯ್ಯ. ಓಂ ನಮಃ ಶಿವಾಯ ಎಂಬ ನಾಮದ ಬೀಜವ. ಹೃದಯ ಹೊಲವ ಮಾಡಿ ಮನದ ನೇಗಿಲ ಹೂಡಿ, ಹೃದಯ ಹೊಲವ ಮಾಡಿ ಮನದ ನೇಗಿಲ ಹೂಡಿ, ಶ್ವಾಸಕೋಶವೆಂಬ ಎರಡೆತ್ತುಗಳ ಹೂಡಿ, ಶ್ವಾಸಕೋಶವೆಂಬ ಎರಡೆತ್ತುಗಳ ಹೂಡಿ, ಜ್ಞಾನೋದಯವೆಂಬ ಹಗ್ಗ ಕಣ್ಣಿಯ ಮಾಡಿ, ಜ್ಞಾನೋದಯವೆಂಬ ಹಗ್ಗ ಕಣ್ಣಿಯ ಮಾಡಿ, ನಿರ್ಮಲವೆಂಬ ಕುಂಟೆ ಹೊಡೆಯಿರಯ್ಯ. ಓಂ ನಮಃ ಶಿವಾಯ ಎಂಬ ನಾಮದ ಬೀಜವ ನಾಲಿಗೆ ತುದಿಯಲ್ಲಿ ಬಿತ್ತಿರಯ್ಯ. ಓಂ ನಮಃ ಶಿವಾಯ ಎಂಬ ನಾಮದ ಬೀಜವ. ಮದ ಮತ್ಸರವೆಂಬ ಮರಗಳ ಕಡಿಯುತ, ಕಾಮಕ್ರೋಧವೆಂಬ ಕಳೆಯನೆ ಕೀತು, ಮದ ಮತ್ಸರವೆಂಬ ಮರಗಳ ಕಡಿಯುತ, ಕಾಮಕ್ರೋಧವೆಂಬ ಕಳೆಯನೆ ಕೀತು, ಪಂಚೇಂದ್ರಿಯಗಳ ಮಂಚಿಗೆಯನೆ ಹೂಡಿ, ಪಂಚೇಂದ್ರಿಯಗಳ ಮಂಚಿಗೆಯನೆ ಹೂಡಿ, ಚಂಚಲವೆಂಬ ಪಕ್ಷಿ ಹೊಡೆಯಿರಯ್ಯ. ಆ ಓಂ ನಂ ಶಿವಾಯ ಎಂಬ ನಾಮದ ಬೀಜವ.
ಉದಯಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆಯುತ್ತಿದೆ. ಉದಯಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆಯುತ್ತಿದೆ. ಸ್ವಾಮಿ ಶ್ರೀ ಕೂಡಲ ಸಂಗನ ನೆನೆದಡೆ, ಸ್ವಾಮಿ ಶ್ರೀ ಕೂಡಲ ಸಂಗನ ನೆನೆದಡೆ ಹುಟ್ಟು ಸಾವು ಎಂಬುದಿಲ್ಲವಯ್ಯ. ಓಂ ನಮಃ ಶಿವ ಎಂಬ ನಾಮದ ಬೀಜವ ನಾಲಿಗೆ ತುದಿಯಲ್ಲಿ ಬಿತ್ತಿರಯ್ಯ. ಓಂ ನಮಃ ಶಿವ ಎಂಬ, ಓಂ ನಮಃ ಶಿವ ಎಂಬ, ಓಂ ನಮಃ ಶಿವ ಎಂಬ ನಾಮದ ಬೀಜವ. ಇದು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಸವಣ್ಣನವರ ಒಂದು ಸ್ವರವಚನ. ವಚನಗಳಲ್ಲಿ ಸ್ವರವಚನ ಅಂತ ಅನ್ನೋದು ಕೂಡ ಇರುತ್ತೆ. ಅಂದ್ರೆ ಅದಕ್ಕೆ ಸಂಗೀತ ಹಾಡಿ ಹಾಕಿ ರಾಗ ತಾಳಗಳಲ್ಲಿ ಅದನ್ನ ಕೂಡಿಸಿ ಹಾಡ್ತಾರೆ. ಶರಣರು ಕೂಡ ಸಂಗೀತಕ್ಕೆ ಬಹಳ ಮಹತ್ವ ಕೊಟ್ಟಂತಹವರು. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ ಅಂತ ಭಕ್ತಿಯ ಮಹತ್ವವನ್ನು ತಿಳಿಸೋದಕ್ಕಾಗಿ ಹೇಳಿದರೆ ಹೊರತು ನಾದ ಬೇಡ ಅಥವಾ ನಾದಕ್ಕೆ ಪರಮಾತ್ಮನ ಒಲಿಸುವ ಶಕ್ತಿ ಇಲ್ಲ ಅಂತ ಬಸವಣ್ಣವರ ಅಭಿಪ್ರಾಯ ಅಲ್ಲ. ಶರಣರಲ್ಲಿ ಅನೇಕ ಜನ ಸಂಗೀತ ಸ್ವಾಭಾವಿಕವಾಗಿ ಹಾಡ್ತಿದ್ರು. ಅದರಲ್ಲೂ ವಿಶೇಷವಾಗಿ ಸಕಲೇಶ ಮಾದರಸರು ಅಂತ ಬರ್ತಾರೆ, ಅವರು ಬಹಳ ಹಾಡ್ತಿದ್ರು, ವೀಣೆಗಳನ್ನು ನುಡಿಸ್ತಾ ಇದ್ರು. ಮಹಾದೇವಿ ಅಕ್ಕ ಒಳ್ಳೆ ಸಂಗೀತ ಹಾಡ್ತಿದ್ರು ಅಂತ ಕಾಣುತ್ತೆ ಅವರ ವಚನಗಳನ್ನು ನೋಡಿದ್ರೆ. ಅಲ್ಲಮ ಪ್ರಭುಗಳು ಕೂಡ ತುಂಬಾ ಒಳ್ಳೊಳ್ಳೆ ಸ್ವರ ವಚನಗಳನ್ನು ಬರೆದಿದ್ದಾರೆ. ಹೀಗೆ ಸಾರಿ ಚಲ್ಯಾದ ಮುಕುತಿ ನಿಮಗೆಲ್ಲ ಬಹಳ ಗೊತ್ತಿರ್ತಕ್ಕಂಥ ವಚನ, ಪ್ರಸಿದ್ಧವಾದ ವಚನ ಅದು. ಹೀಗೆ ಶರಣರು ಸಂಗೀತಕ್ಕೂ ಕೂಡ ಮಹತ್ವ ಕೊಟ್ಟರು. ಬಸವಣ್ಣನವರು ಸಾಮಾನ್ಯವಾಗಿ ಯಾವುದೇ ಅಧ್ಯಾತ್ಮ ಜೀವಿಯೂ ಕೂಡ, ಅದು ಬರೀ ನಮ್ಮ ಶರಣರು ಅಂತಲ್ಲ, ದಾಸರು ಅಂತಲ್ಲ, ಜಗತ್ತಿನ ಯಾವ ಭಾಷೆಯಲ್ಲಾದರೂ ಯಾವ ಭಾಗದಲ್ಲಾದರೂ ಕೂಡ ಅಧ್ಯಾತ್ಮ ಮತ್ತು ಅಂತರಂಗದ ಧ್ಯಾನ ಜ್ಞಾನದ ವಿಷಯ ಬಂದಾಗ ಸಾಮಾನ್ಯವಾಗಿ ಸಂಗೀತ ಅನ್ನುವಂಥದ್ದನ್ನ ಎಲ್ಲಾ ಧರ್ಮಗಳು ಇಷ್ಟಪಟ್ಟಿದೆ. ಒಂದೇ ಒಂದು ಧರ್ಮ ಬಿಟ್ಟು ಇನ್ನೆಲ್ಲವೂ ಕೂಡ. ಅಲ್ಲೂ ಸೂಫಿ ಸಂತರು ಬಹಳ ಬೆಳೆಸಿದ್ರು ಸಂಗೀತವನ್ನು, ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಆದ್ರೆ ಧರ್ಮ ಧಾರ್ಮಿಕವಾಗಿ ಸಂಗೀತಕ್ಕೆ ಮಹತ್ವ ಇಲ್ಲ ಅಂತ ಹೇಳ್ತಾರೆ ಅವ್ರು ಮಾತ್ರ. ಆದ್ರೆ ಸೂಫಿ ಸಂತರು ಮಾತ್ರ ತುಂಬಾ ಚೆನ್ನಾಗಿ ಸಂಗೀತವನ್ನು ಬೆಳೆಸಿದ್ರು, ಅನೇಕ ವಾದ್ಯಗಳನ್ನು ಪರಿಚಯಿಸಿದರು. ಹೀಗೆ ಒಟ್ಟು ಸಂಗೀತ ಅನ್ನೋದಕ್ಕೆ ಸಂಗೀತಕ್ಕೆ ಮತ್ತು ಅಧ್ಯಾತ್ಮಕ್ಕೆ ಬಹಳ ನಂಟಿದೆ, ಒಂದಕ್ಕೊಂದಕ್ಕೆ ಬಿಡಲಾರದಷ್ಟು ಸಂಬಂಧ ಇದೆ. ಆದ್ರಿಂದ ಸಂಗೀತವನ್ನ ಕಲಿಯುವ ಮತ್ತು ಕಲಿಸುವ ಕ್ರಿಯೆ ನಡಿಬೇಕು. ಇತ್ತೀಚೆಗೆ ಏನು ಆಧುನಿಕತೆಯ ದುಷ್ಪರಿಣಾಮಗಳು ಏನಾಗ್ತಿದೆ, ವೈಜ್ಞಾನಿಕ ಮತ್ತು ಆಧುನಿಕತೆಯ ಪಾರ್ಶ್ವ ಪರಿಣಾಮ ಮತ್ತು ದುಷ್ಪರಿಣಾಮ, ಅಡ್ವರ್ಸ್ ಎಫೆಕ್ಟ್ ಸಂಗೀತದ ಮೇಲೂ ಆಗಿದೆ. ಸಂಗೀತವನ್ನ ಅದೊಂದು ದೈವಿ ವಿದ್ಯೆ, ಅದೊಂದು ಜೀವನವನ್ನ ಕಟ್ಟಿಕೊಳ್ಳುವ ಮಾರ್ಗ ಅಂತ ಭಾವನೆ ಇತ್ತು ಮೊದಲು. ಅದರಲ್ಲೂ ನಮ್ಮ ಧಾರವಾಡ ಜಿಲ್ಲೆ ಅಥವಾ ಸ ಅವಿಭಜ ಅವಿಭಾಜಿತ ಧಾರವಾಡ ಅಂತ ಏನಿದೆಯಲ್ಲ, ಹಾವೇರಿ, ಗದಗ್ ಮತ್ತು ಧಾರವಾಡ, ಇಲ್ಲಿ ಸಪ್ತ ಋಷಿಗಳು ಅಂತ ಕರಿಬೋದೇನಪ್ಪ. ಒಂದೊಂದು ಸ್ವರಕ್ಕೂ ಒಬ್ಬೊಬ್ರು ಮಹಾನ್ ಗಾ ಗಾಯಕರು, ಸಾಮಾನ್ಯ ಗಾಯಕರಲ್ಲ. ಮತ್ತವರು ಆ ಅಂದ್ರೆ ಮಲ್ಲಿಕಾರ್ಜುನ್ ಮನ್ಸೂರ್, ಗಂಗೂಬಾಯಿ ಹಾನಗಲ್, ಬಸವರಾಜ ರಾಜ್ಗುರು, ಸವಾಯಿ ಗಂಧರ್ವರು ಮತ್ತು ಭೀಮಸೇನ್ ಜೋಶಿ, ಇವರೆಲ್ಲ ಇಲ್ಲಿಗೆ ಸೇರಿದಂತವ್ರು, ಗಾನಯೋಗಿ ಪಂಚಾಕ್ಷರಿಗಳು. ಇವರೆಲ್ಲ ಅದ್ಭುತವಾದ. ಮತ್ತು ಇವ್ರ ಶಿಷ್ಯರುಗಳು ಅವ್ರ ಸಂಪ್ರದಾಯ ಲೆಕ್ಕ ಅವ್ರನ್ನೆಲ್ಲ ಲೆಕ್ಕ ಹಾಕಿದ್ರೆ ನೂರಾರು ಜನ ಆಗೋಗ್ಬಿಡ್ತಾರೆ. ಅತ್ಯಂತ ಪ್ರಸಿದ್ಧರು ಮತ್ತು ಒಂದೊಂದು ಘರಾಣೆಗೆ ಒಬ್ಬೊಬ್ರು ಹೆಸರು ಮಾಡಿದಂಥವ್ರು. ಅವರು ಆಯಾ ವಿಷಯದಲ್ಲಿ ಎಲ್ಲರೂ ಮಾಸ್ಟರ್, ಅಂದ್ರೆ ಅದ್ಭುತವಾದ ಸಾಧನೆ ಮಾಡಿದಂಥವ್ರು.
ಅಂತಹ ನಾಡಿನಲ್ಲಿ ಸಂಗೀತಕ್ಕೆ ದುರ್ಗತಿ ಬಂದಿದೆ ಇವಾಗ. ಈಗ ಇದ್ದಾರೆ ವೆಂಕಟೇಶ್ ಕುಮಾರ್ ಅವರು ಇದ್ದಾರೆ, ಆ ಬೆರಳೆಣಿಕೆಯವ್ರು ಆಗೋಗ್ಬಿಟ್ರು. ಅವಾಗ ಚೆನ್ನಾಗಿ ಸಿಕ್ತಿದ್ರಲ್ಲ, ಇವಾಗ ತುಂಬಾ ಕಡಿಮೆ ಜನ ಆಗೋಗಿದ್ದಾರೆ. ಈ ಪೀಳಿಗೆಯವ್ರು ಹೋದ್ರಂದ್ರೆ ಮುಂದಿನ ಪೀಳಿಗೆಯವ್ರು ಒಳ್ಳೊಳ್ಳೆಯವ್ರು ಬರ್ತಿದಾರ ಅಂದ್ರೆ, ಸಂಗೀತ ಕಲಿಯೋದು ಬೇರೆ, ಸಂಗೀತ ಸಾಧಿಸೋದು ಬೇರೆ. ಸುಮ್ಮನೆ ಏನೋ ಒಂದು ಅದೊಂದು ಹಾಬಿ, ಹವ್ಯಾಸವಾಗಿ ಶ್ರೀಮಂತರ ಮಕ್ಕಳಿಗೆ ಹೇಳಿಸ್ಕೊಡ್ತಾರಲ್ಲ, ಅದು ಹೆಚ್ಚು ಪ್ರಗತಿಯನ್ನು ಸಾಧಿಸಕ್ಕಾಗಲ್ಲ. ಇವತ್ತು ಒಬ್ರು ಕೇಳ್ತಾ ಇದ್ದೆ, ಶಿವಾನಂದ್ ಪಾಟೀಲ್ ಅಂತ ಹೇಳಿ, ಒಳ್ಳೆ ಧ್ವನಿ ಅವ್ರದ್ದು, ಆದ್ರೆ ಅವ್ರು ಬಹಳ ಪ್ರಸಿದ್ಧ ಆಗಿಲ್ಲ. ಮಹಾರಾಷ್ಟ್ರಕ್ಕೂ ಹೋದ್ರು ಅವರು, ಆದ್ರೆ ಅವ್ರ ಧ್ವನಿಗೆ ಪ್ರಾಕ್ಟೀಸ್ ಮಾಡಿದ್ರೆ, ಅನಿವಾರ್ಯತೆ ಉಂಟಾಗಿದ್ರೆ ಅವ್ರ ಜೀವನದಲ್ಲಿ, ಅವರು ಶ್ರೀಮಂತರು, ಪಾಟೀಲ್ ಗೌಡ್ರು ಅಂತ ಕಾಣುತ್ತೆ, ಮತ್ತೆ ಸರ್ಕಾರಿ ಕೆಲಸ ಸಿಕ್ತೋ ಅಥವಾ ಚೆನ್ನಾಗಿದೆ, ಸೊಫಿಸ್ಟಿಕೇಟೆಡ್ ಆಗ್ಬಿಟ್ರೆ ಸಂಗೀತ ಒಲಿಯಲ್ಲ. ಅನುಕೂಲತೆ ಚೆನ್ನಾಗಿ ಸಿಕ್ಬಿಟ್ರೆ ಸಂಗೀತ ಸಾಧನೆ ಮಾಡಕ್ಕಾಗಲ್ಲ, ಸಾಧನೆನೂ ಮಾಡಲ್ಲ. ಅದಕ್ಕೆ ಈ ಬಡತನ, ಕೊರತೆ ಒಂದ್ ರೀತಿ ಮನುಷ್ಯನಿಗೆ ಇರ್ಬೇಕು ಅಂತ ಕಾಣುತ್ತೆ. ಅದಿದ್ರೆ ಮನುಷ್ಯ ಯಾವ್ದಾದ್ರೂ ಒಂದ್ರಲ್ಲಿ ಪರಿಣಿತಿ ಸಾಧಿಸ್ತಾನೆ. ಇಲ್ಲದೆ ಹೋದ್ರೆ ಒಳ್ಳೊಳ್ಳೆ ಕಲಾವಿದರು, ಸಾಧಕರು, ಸಾಹಸಿಗಳು ಹುಟ್ಟೋದು ಕಷ್ಟ ಆಗತ್ತೆ. ಎಲ್ಲ ಸ್ಪೋರ್ಟ್ಸ್ ಅಲ್ಲಿ ಸಾಧಕರು ಸಾಹಸಿಗಳು ಹುಟ್ಟುತ್ತಾ ಇದ್ದಾರೆ. ಹಾಗೆ ಸಂಗೀತದಲ್ಲೂ ಕೂಡ ಹೃದಯಪೂರ್ವಕವಾಗಿ ಪ್ರೀತಿಸಿ, ಹಣ ಬೇಕಾದಷ್ಟಿರ್ಲಿ, ಹಣ ಏನು ಸಂತೋಷ ಕೊಡಲ್ಲ. ಹಣ ನಮ್ಗೆ ಅನ್ನ ಕೊಡ್ಬೋದು, ಹಣ ನಮಗೆ ಮನೆ ಕಟ್ಕೊಡ್ಬೋದು, ಹಣ ನಮ್ಗೆ ಒಂದ್ ಸ್ವಲ್ಪ ಕೀರ್ತಿ ವಾರ್ತೆ ತಂದು ಕೊಡ್ಬೋದು, ಅದು ದಾನ ಮಾಡಿದ್ರೆ. ಇಲ್ಲವ್ರು ಅದು ಇಲ್ಲ. ಆದ್ರೆ ಸಂಗೀತ ಅನ್ನುವಂಥದ್ದು ಆತ್ಮಾನಂದವನ್ನು ಕೊಡ್ತಕ್ಕಂಥದ್ದು. ಪ್ರಾಕ್ಟೀಸ್ ಮಾಡೋದ್ರಲ್ಲೇನೆ ಎಷ್ಟೋ ಜನ ಆತ್ಮಾನಂದವನ್ನು ಅನುಭವಿಸ್ತಾರೆ ಸಂಗೀತದಲ್ಲಿ. ಅಂತಹ ಸಂಗೀತವನ್ನ ಪ್ರಾಕ್ಟೀಸ್ ಮಾಡಬೇಕು, ಕಲಿಬೇಕು. ಈಗ ನೋಡಿ, ನಮ್ಮ ಲತಾ ಧ್ವನಿ ಚೆನ್ನಾಗಿದೆ, ಆದ್ರೆ ಅವಳು ಪ್ರಾಕ್ಟೀಸ್ ಮಾಡಲ್ಲ ಈಗ. ಯಾಕೆ ಮಾಡಲ್ಲ? ಕೆಲಸ ಸಿಕ್ಬಿಟ್ಟಿದೆ, ಚೆನ್ನಾಗಿ ಆಗ್ಬಿಟ್ಟಿದ್ದಾಳೆ, ಏನು ಚಿಂತೆ ಇಲ್ಲ, ನಿಶ್ಚಿಂತೆ ಇರೋದ್ರಿಂದ. ಆ ಸಂಗೀತದಿಂದನೇ ಅನ್ನ ತಿನ್ಬೇಕು ಅಂದಾಗ ಪ್ರಾಕ್ಟೀಸು ಆಗ್ತಿದ್ದು, ಹೇಳ್ಕೊಡೋದು ಆಗ್ತಿತ್ತು, ಎಲ್ಲ ಆಗ್ತಿತ್ತು. ಆಗ ಇನ್ನೂ ಧ್ವನಿ ಚೆನ್ನಾಗಾಗತ್ತೆ, ಇನ್ನೂ ಹೊಸ ಹೊಸ ಸ್ಕಿಲ್ಸ್ ಅಂದ್ರೆ ಕೌಶಲ್ಯಗಳು ಬರುತ್ತೆ. ಯಾವುದೇ ಒಂದು ವಿದ್ಯೆ ಅಷ್ಟೇ. ಮತ್ತೆ ವಿದ್ಯೆ ವಿಷಯದಲ್ಲಿ ಸಾಧಕರಿಗೆ ಮಾತ್ರ ವಿದ್ಯೆ ಒಲಿಯುತ್ತೆ. ಅದು ಯಾವುದೇ ವಿದ್ಯೆ ಇರ್ಬೋದು, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಎಂಜಿನಿಯರಿಂಗ್ ಇರಲಿ, ವೈದ್ಯಕೀಯ ಇರಲಿ, ಅಥವಾ ಪ್ರವಚನ ಕಲೆ ಇರಲಿ, ಅಧ್ಯಾತ್ಮ ಇದ್ರಲ್ಲಿ ಅಲ್ಲಿ ನಾವು ನಿರಂತರವಾಗಿ ಸಾಧನೆ ಮಾಡಿದ್ರೆ ಮಾತ್ರ ಅದು ಒಲಿತಕ್ಕಂಥದ್ದು, ಇಲ್ಲದೆ ಹೋದ್ರೆ ಒಲಿಯೋದಿಲ್ಲ. ಬೇರೆ ಬೇರೆ ರೂಪದಲ್ಲಿ ಹೊಸ ಹೊಸ ಸವಾಲುಗಳು ಬಂದಾಗ ನಾವು ಹೊಸ ಹೊಸ ಮಾರ್ಗ ಹಿಡಿಬೇಕು. ಅದಕ್ಕೆ ಈಗ ಪ್ರವಚನಕ್ಕೆ ಜನ ಬರಲ್ಲ ಊರೂರ್ಗೆ ಹೋದಾಗ, ಆಮೇಲೆ ನಮಗೂ ಊರೂರ್ಗೆ ಹೋಗಕ್ ಅನುಕೂಲ ಇಲ್ಲ, ಹೋದ್ರೆ ಬರ್ತಿದ್ರೋ ಗೊತ್ತಿಲ್ಲ. ಆದ್ರೆ ಪ್ರವಚನಕ್ಕೆ ಬೇರೆ ಬೇಡಿಕೆ ಇದ್ದಷ್ಟು ಬೇ ಪ್ರವಚನಕ್ಕೆ ಬೇಡಿಕೆ ಇಲ್ಲ ಅಂದ ಕೂಡಲೇ ನನಗೆ ಸ್ವಲ್ಪ ಬೇಜಾರಾಗ್ತಿತ್ತು ದೊಡ್ಡ ದೊಡ್ಡ ಊರ್ಗೆ ಹೋಗಕ್ಕೆ. ಯಾಕಂದ್ರೆ ಸಿನಿಮಾ ಆಕ್ಟರ್ಗಳು ಬಂದ್ರೆ ಅಷ್ಟು ಜನ ಹೋಗ್ತಾರೆ, ಆಮೇಲೆ ಈ ಸ್ಟಾರ್ಗಳಂತ ಹೇಳಿ ಕ್ರಿಕೆಟ್ ಆಟಕ್ಕೆ ಅಷ್ಟು ಮಹತ್ವ ಕೊಡ್ತಾರೆ. ಅಧ್ಯಾತ್ಮ ವಿದ್ಯೆ, ಆರೋಗ್ಯ ವಿದ್ಯೆಗೆ ಅದು ಆರೋಗ್ಯ ಸೇರಿಸ್ಕೊಂಡೆ ಅಂತ ಒಂದಷ್ಟು ಹತ್ತು ವರ್ಷ ಹನ್ನೆರಡು ವರ್ಷ ನಂದು ನಡೀತು. ಇಲ್ಲದೆ ಹೋದ್ರೆ ಬರೇ ಪ್ರವಚನ ಅಂದಿದ್ರೆ ಬಹಳ ಕಷ್ಟ ಆಗೋದು. ಸಿದ್ದೇಶ್ವರಪ್ಪ ಅವ್ರ ಪ್ರವಚನಕ್ಕೆ ಸಾವಿರಾರು ಜನ ಸೇರ್ತಿದ್ರು ನಿಜ ಉತ್ತರ ಕರ್ನಾಟಕದಲ್ಲಿ. ಅದೇ ದಕ್ಷಿಣ ಕರ್ನಾಟಕದಲ್ಲಿ ಹೋದ್ರೆ ಕೆಲವು ಊರುಗಳಲ್ಲಿ ಬೇ ಮಧ್ಯದಲ್ಲೇ ಪ್ರವಚನ ನಿಲ್ಲಿಸುವ ಪ್ರಸಂಗ ಕೂಡ ಬಂದಿದೆ. ಅಂದ್ರೆ ಅಷ್ಟು ಜನ ಕಡಿಮೆ ಆಗ್ಬಿಡ್ತಾರೆ. ಅಂದ್ರೆ ಯಾಕೆ ಜನರಲ್ಲಿ ಈ ರೀತಿ ಪ್ರವೃತ್ತಿ ಬರುತ್ತೆ ಅಂದ್ರೆ, ಅವರ ಮನಸ್ಸು ಪರಿಪಕ್ವ ಆಗದೆ ಹೋದ್ರೆ, ಮನಸ್ಸು ಗಹನವಾದದ್ದಕ್ಕೆ ದೊಡ್ಡದಕ್ಕೆ ಒಲಿದೆ ಹೋದ್ರೆ ಮನುಷ್ಯ ಕೇವಲ ಜೀವನ ಮಾಡಿ ಸತ್ತು ಹೋಗಕ್ಕೆ ಇಷ್ಟಪಟ್ಬಿಡ್ತಾನೆ. ಆದ್ರಿಂದ ನಮ್ಮ ಮಕ್ಕಳಲ್ಲಿ ಮುಂದಿನ ಜನಾಂಗದಲ್ಲಿ ಸ್ವಲ್ಪ ಆದರ್ಶಗಳನ್ನ ತುಂಬಬೇಕು. ಈಗ ಇಷ್ಟು ದಿವಸ ಚಿಂತೆ ಇತ್ತು ನಿಮಗೆ, ಹೊಟ್ಟೆ, ಬಟ್ಟೆ, ಮನೆ, ಆ ಚಿಂತೆಗಳಿದ್ದು. ಈಗಲೂ ನೀವು ಇಷ್ಟೆಲ್ಲ ಪರಿಹಾರ ಮಾಡ್ಕೊಂಡ್ಮೇಲೂ ಅಜ್ಜಂಗೆ ಚೆನ್ನಾಗಿದೆ, ಅಪ್ಪಂಗೆ ಚೆನ್ನಾಗಿದೆ, ಮಕ್ಕಳ ಮುಂದೆ ನೀವು ಆದರ್ಶ ಹಿಡದೆ ಹಿಡದೆ ಹೋದ್ರೆ ಸಂಗೀತ, ಸಾಹಿತ್ಯ, ಕಲೆ, ಉಪಾಸನೆ ಅಂದ್ರೆ ಪೂಜೆ, ಧ್ಯಾನ, ಇಂತಹ ಆಸಕ್ತಿಗಳನ್ನು ಮಕ್ಕಳು ಇಷ್ಟಪಟ್ಟಾಗ ಅವಕ್ಕೆ ಕಲ್ಲು ಹಾಕಬಾರ್ದು ಯಾರು ತಾಯಿ ತಂದೆಗಳು. ಮಗು ಒಂದ್ ಸ್ವಲ್ಪ ಇಷ್ಟಪಡ್ತಾ ಇದೆ ಅಂದ್ರೆ ನೀವು ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ಬೇಕು. ಬರೇ ಪರ್ಸೆಂಟೇಜ್ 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 ಅಂತ ಹೋಗ್ಬೇಡಿ. ಆ ಮಗುಗೆ ಸಂಗೀತದ ಬಗ್ಗೆ ಇಷ್ಟ ಇತ್ತಂದ್ರೆ ಅವ ಶಾಲೆಗೆ ಹೋಗಲ್ಲ ಅಂದ್ರೆ ಚಿಂತೆ ಇಲ್ಲ, ಎರಡು ದಿವಸ ಶಾಲೆ ಬಿಟ್ರು ಹತ್ತು ದಿವಸ ಶಾಲೆ ಬಿಟ್ರು ಚಿಂತೆ ಇಲ್ಲ, ಸಂಗೀತ ಅಭ್ಯಾಸ ಮಾಡಿಸಿ. ಆ ಒಂದು ಘಟನೆ ಹೇಳಿದ್ರು, ನಡೆದ ಘಟನೆ ಅದು. ಒಬ್ರು ಬಹಳ ದೊಡ್ಡ ಸಂಗೀತಗಾರರು, ಈ ಒಂದು ಅರವತ್ತು ಎಪ್ಪತ್ತು ವರ್ಷ ಹಿಂದೆ ನಡೆದ ಘಟನೆ. ಅವರ ಹೆಸರು ಏನೋ ಮರ್ತು ಬಿಟ್ಟಿದ್ದೀನಿ ನಾನು, ಅಬ್ದುಲ್ ಏನೋ ಮುಸಲ್ಮಾನರು ಅವರು. ಆ ಇಬ್ರಾಹಿಂ ಸತ್ತಾರಲ್ಲ, ಆ ಕಡೆ ಉತ್ತರ ಕರ್ ಉತ್ತರ ಭಾರತದವರು, ಬಹಳ ದೊಡ್ಡ ಸಂಗೀತಗಾರರು.
ಅವರು ಇಡೀ ದೇಶದಲ್ಲೇ ಹೆಸರಾಗಿದ್ದಂಥವ್ರು. ಹಿಂಗೆ ಒಂದು ಸರ್ಕಾರಿ ಕಾರ್ಯಕ್ರಮಕ್ಕೆ ಹೋದ್ರು. ಸರ್ಕಾರಿ ಕಾರ್ಯಕ್ರಮ ಕಚೇರಿ ಮುಗೀತು, ಕಚೇರಿ ಅಂತ ಕರೀತಾರ ಅವರು, ಆ ಸಂಗೀತ ಸಮ್ಮೇಳನ, ಸಮ್ಮೇಳನ ಅಂತ ಹೇಳ್ತಾರೆ ನಮ್ಮಲ್ಲಿ. ಮುಗೀತು, ಎಲ್ರು ಖುಷಿ ಪಟ್ರು, ಆನಂದ ಪಟ್ರು. ಸರಿ, ಅಲ್ಲಿ ಆ ಜಿಲ್ಲೆ ಡಿ ಸಿ ಆ ಕಾರ್ಯಕ್ರಮ ಏರ್ಪಡಿಸಿದ್ದ. ಅದು ಕೇಳುವಂಗಿದೆ ನೀವು, ಅದು ಅದ್ಭುತವಾದದ್ದು. ಆ ಜಿಲ್ಲೆ ಡಿ ಸಿಗೂ ತುಂಬಾ ಸಂತೋಷ ಆಯ್ತು. ಅವ್ರಿಗೆ ಸಂಭಾವನೆ ಕೊಡ್ಬೇಕಲ್ಲ, ಸಂಭಾವನೆ ಅಂದ್ರೆ ಅವ್ರಿಗೆ ಏನು ಇಷ್ಟು ಅಂತ ಹಣ, ಮತ್ತೆ ಆಡಿದ್ದಕ್ಕೆ ಕಚೇರಿ ಮಾಡಿದ್ದಕ್ಕೆ ಹಣ ಕೊಡ್ಬೇಕಲ್ಲ, ಬಹಳನೇ ಇರ್ತದ ಅದು. ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಒಂದ್ ಲಕ್ಷ ಹಿಂಗೆ. ಈಗ ಐದು ಲಕ್ಷ ಕೊಡ್ತಾರ ಒಂದ್ ಕಾರ್ಯಕ್ರಮಕ್ಕೆ, ಐದೈದು ಲಕ್ಷ ಕೊಡ್ತಾರೆ ಚೆನ್ನಾಗಿ ಆಡೋರ್ಗೆ. ಯಾವಾಗ ಅವನು ಅವ್ರ ಹತ್ರ ಬಂದ, ಡಿ ಸಿ ಸಿಗ್ನೇಚರ್ ಮಾಡಿಸ್ಕೋಬೇಕಲ್ಲ, ಸೈನ್ ಮಾಡ್ಬೇಕು. ಅವ್ರ ಡಿ ಸಿ ಸಹಾಯಕ ಕೇಳ್ದ, ಸರ್ ಇಲ್ಲಿ ಈ ಚೆಕ್ ಮೇಲೆ ನೀವು ಸಹಿ ಮಾಡಿ, ನಿಮಗೆ ಚೆಕ್ ಕೊಡ್ತೀವಿ. ನನಗೆ ಸಹಿ ಮಾಡಕ್ ಬರಲ್ಲಪ್ಪ, ಪ್ಯಾ ಅದು ಇಂಕ್ ಪ್ಯಾಡ್ ಕೊಡು ಅಂದ್ರು. ಡಿ ಸಿಗೆ ಆಶ್ಚರ್ಯ ಆಯ್ತು. ಡಿ ಸಿ ಮಾತಾಡ್ಸೇ ಬಿಟ್ಟ, ಏನ್ ಸ ಏನು ಆ, ಕಲಾವಿದ್ರೆ, ಸಂಗೀತಗಾರರೇ, ನೀವು ಸೈನ್ ಮಾಡೋದು ಕಲ್ತಿಲ್ವಾ? ಇಲ್ಲಪ್ಪ, ನನಗೆ ಸೈನ್ ಮಾಡೋದು ಬರಲ್ಲ, ನಾನು ಸಂಪೂರ್ಣ ಸಂಗೀತಕ್ಕೆ ಪ್ರೋತ್ಸಾಹ ಕೊಟ್ಬಿಟ್ಟೆ. ಆವಾಗ ಅವ್ರಂತಾರೆ, ಇಲ್ಲ ನೀವು ಇಷ್ಟು ಪ್ರಸಿದ್ಧಿಯಾಗಿದ್ದೀರಿ, ಸೈನ್ ಮಾಡೋದಕ್ಕೆ ಕಲೀರಿ ಅಂತ ಏನೋ ಬುದ್ಧಿ ಹೇಳಿರ್ಬೇಕು ಅವ್ರು. ನೀ ನೀವೇನ್ ಕೆಲಸ, ನಿಮ್ಮ ಹೆಸರೇನಂತ ಕೇಳಿದ್ರು. ಅವ್ರು ಹೇಳ್ದ, ಡಿ ಸಿ ಅಂತ ಜಿಲ್ಲೆ ಜಿಲ್ಲಾಧಿಕಾರಿ ಅಂತ ಹೇಳಿ. ಹೌದು, ನಿಮ್ಮ ಅಧಿಕಾರ ವ್ಯಾಪ್ತಿ ಎಷ್ಟು ಒಂದ್ ಜಿಲ್ಲೆಗೆ, ನೀವ್ ಎಷ್ಟು ಜನರಿಗೆ ಗೊತ್ತಿದ್ದೀರಾ? ಈ ಜಿಲ್ಲೆ ಜನರಿಗೆಲ್ಲ ಗೊತ್ತಿದ್ದೀನಿ. ಮತ್ತೆ ಅಬ್ದುಲ್ ಆ, ಖಾನ್, ಅಬ್ದುಲ್ ಖಾನ್ ಎಷ್ಟು ಜನರಿಗೆ ಗೊತ್ತಿದ್ದಾರೆ, ಎಷ್ಟು ರಾಜ್ಯಕ್ಕೆ ಗೊತ್ತಿದ್ದಾರೆ, ಇಡೀ ದೇಶಕ್ಕೆ ಗೊತ್ತಿದ್ದಾರೆ. ಮತ್ತೆ ಅದಕ್ಕೆ ಸಿಗ್ನೇಚರ್ ಬರ್ದಿದ್ರು ನಡೆಯುತ್ತೆ ಅಂದ್ರೆ ಅಂಗಿ ಅಂಗಿಕಾಲ ಸಾಧನೆ ಮಾಡ್ತಿದ್ರು ನಮ್ಮಲ್ಲಿ. ಭೀಮಸೇನ್ ಜೋಶಿ ಮನೆ ಬಿಟ್ಟು ಹೋದ್ರು ಸಾಧನೆಗೋಸ್ಕರ, ಸಾಧನೆ ಮಾಡಕ್ಕೋಸ್ಕರನೇ ಮನೆ ಬಿಟ್ಟು ಹೋದ್ರು. ಬಸವರಾಜ ರಾಜಗುರುಗಳು ಘನಯೋಗಿ ಪಂಚಾಕ್ಷರಿಗ ಆ ಶಿವಯೋಗಿಗಳ ಹತ್ರ ಸೇ- ಸೇವೆ ಮಾಡಿದ್ರು. ಸಾಮಾನ್ಯ ಶಿಷ್ಯರ ತರ ಸೇ- ಹತ್ತು ಹನ್ನೊಂದು ಹನ್ನೆರಡು ವರ್ಷ ಸೇವೆ ಮಾಡಕ್ ಕಲ್ತ್ರು. ಆದ್ರೂ ಇನ್ನೂ ಕಲಿಬೇಕು ಕಲಿಬೇಕು ಅಂತ ದೊಡ್ಡ ದೊಡ್ಡವ್ರನ್ನ ಹುಡ್ಕೊಂಡೋಗಿ ಸಂಗೀತ ಕಲ್ತ್ರು. ಸೂರ್ಕಾ ಬಾದಶಾ ಅಂತ ಅಂತಿದ್ರಂತವ್ರು ಉತ್ತರ ಭಾರತದಲ್ಲಿ. ಅವರೇ ಮೆಚ್ಕೊಂಡು ಬಸವರಾಜ ರಾಜಗುರು ರಾಜಗುರುಗಳಿಗೆ ಸೂರ್ಕಾ ಬಾದಶಾಹ ಅಂತ ಕರೀತಿದ್ರು. ಅಷ್ಟು ಪ್ರಸಿದ್ಧವಾದಂತಹವ್ರಾದ್ರು. ಅಂತಹ ನಾಡು ನಮ್ದು ಕರ್ನಾಟಕ. ಒಂದು ಕಾಲಕ್ಕೆ ಕಲಾವಿದರಿಂದ ತುಂಬಿದಂತಹ ರಾಜ್ಯ. ಅದು ಈಗೇನಾಗಿದೆ, ಈಗಲೂ ಸಾಧನೆ ಮಾಡ್ತಾ ಇದಾರೆ ಕರ್ನಾಟಕದವ್ರು.
ಆ ಈಗಲೂ ಒಂದಲ್ಲ ಒಂದು ರೂಪದಲ್ಲಿ ಹೆಸರು ತಗೊಂಡಿದ್ದಾರೆ. ಆದ್ರೆ ಕಲೆ ಮಾತ್ರ ಕಡಿಮೆ ಆಗ್ತಾ ಇದೆ. ಇನ್ಮೇಲೆ ಮಕ್ಕಳುಗಳಿಗೆ ಈ ಮಾರ್ಗಕ್ಕೂ ಕಳಿಸಿ. ನಿಮ್ಮ ಹತ್ರ ಎಲ್ಲ ಪರಿಸ್ಥಿತಿ ಚೆನ್ನಾಗಿದ್ದವರಂತೂ ಮಕ್ಕಳದ್ದು ಓದ್ಲೇಬೇಕು, ಅವರು ಪರ್ಸೆಂಟೇಜ್ ತೆಗಿಲೇಬೇಕು ಅಂತ ಅನ್ಸ್ಕೋಬೇಡಿ. ಬರೇ ಓದ್ಸಿದ್ರೆ ಮಕ್ಕಳು ಆದಷ್ಟು ಬೇಗ ಆ ಓದೋದಕ್ಕೆ ತಿಲಾಂಜಲಿ ಕೊಡಕ್ ಇಷ್ಟಪಡ್ತಾರೆ. ಯಾಕಂದ್ರೆ ಅದು ತಲೆ ದೊಡ್ಡದ್ ಮಾಡುವಾಗ ಹಿಂಸೆ, ಆ ಒತ್ತಾಯ, ಫೋರ್ಸ್ ಇಂದ ಬರುವಂತದ್ದು ಜ್ಞಾನ ಅದು ಟ್ಯಾಂಕಲ್ಲಿ ನೀರು ತುಂಬಿದ ಹಾಗೆ. ಆದ್ರೆ ಕಲೆ, ಅದು ಭಾಷಣ ಕಲೆ ಇರ್ಬೋದು, ಯಾವುದೇ ಕಲೆ ಇದ್ರೂ ಕೂಡ ಅದು ದೈವಿ ದತ್ತವಾಗಿ ಸ್ವಲ್ಪ ಬಂದಿರುತ್ತೆ. ಅದನ್ನ ಸಾಧನೆ ಮಾಡಿ ಬೆಳೆಸ್ಕೊಂಡಿದ್ದೆ ಆದ್ರೆ ಅದು ಇನ್ನೂ ಚೆನ್ನಾಗಿ ಆಗಿ ಅದರಿಂದ ಆ ಏನು ಝರಿಯಿಂದ ಬರೋ ನೀರು, ಚಿಲುಮೆಯಿಂದ ಬರೋ ನೀರು, ಈಗ ಹಳ್ಳೆಯ ಚಿಲುಮೆಯಿಂದ ಬರೋ ನೀರಿದೆಯಲ್ಲ, ಕೆಡೋದೇ ಇಲ್ಲ ಅದು. ಯಾಕಂದ್ರೆ ಸತತವಾಗಿ ಹರಿತಿರುತ್ತದು, ಸತತವಾಗಿ ಹರಿತಿರುತ್ತದೆ. ಹಾಗೆ ಮಕ್ಕಳ ಸ್ವಭಾವ, ಅವರ ಚಿಂತನೆಗಳು, ಅವ್ರು ಯಾವುದನ್ನು ಪ್ರೀತಿಸ್ತಾ ಇದ್ದಾರೆ ಅದನ್ನ ನಾವು ಪ್ರೋತ್ಸಾಹಿಸಿ ಅವರು ಸಹಜ ಕಲಾವಿದರ ಆಗೋ ಆಗೋ ಹಾಗೆ ಬೆಳೆಸ್ಬೇಕು ಅಂತಹದ್ದನ್ನ ನಾವು ಬಹಳ ಮಾಡ್ಬೇಕು. ಯಾಕಂದ್ರೆ ಬಸವಣ್ಣ ಬಸವಣ್ಣವ್ರ ಧರ್ಮ ಪ್ರೀತಿಸುವವರು, ಬಸವ ತತ್ವ ಪ್ರೀತಿಸುವವರಂತೂ ಸಂಗೀತವನ್ನು ಮಕ್ಕಳಿಗೆ ಚೆನ್ನಾಗಿ ಕಲಿಸಿ. ಯಾಕಂದ್ರೆ ಶರಣರು ಒಳ್ಳೆ ಸಂಗೀತಗಾರರು, ಅವರೆಲ್ಲ ದೈವಿ ಸಂಗೀತಗಾರರು, ದೈವಿ ಕಲಾವಿದರು. ಜೀವನದ ಬಗ್ಗೆ ಆಗ್ಲಿ, ಯಾವುದೇ ಕಲೆ ಬಗ್ಗೆ ಆಗ್ಲಿ, ದೈವಿದತ್ವವಾದ ಕಲೆಯನ್ನ ತುಂಬಾ ಚೆನ್ನಾಗಿ ಬೆಳೆಸ್ಕೊಂಡು ಇವತ್ತು ಒಂಬೈನೂರ ಐವತ್ತು ವರ್ಷ ಆದ್ರು ಅಥವಾ ಎಂಟ್ನೂರ ಐವತ್ತು ವರ್ಷ ಆದ್ರೂ ಕೂಡ, ಎಂಟ್ನೂರ ಐವತ್ತು ಒಂಬೈನೂರು ವರ್ಷ ಹತ್ರ ಹತ್ರಕ್ಕೆ ಬರ್ತಾ ಇದೆ. ಇಷ್ಟೆಲ್ಲ ಅವ್ರನ್ನ ನಾವು ಯಾಕೆ ನೆನೆಸ್ತೀವಪ್ಪ ಅಂದ್ರೆ, ಅವರು ದೇವರು ಕೊಟ್ಟಂತಹದ್ದನ್ನ ಚೆನ್ನಾಗಿ ಬಳಸ್ಕೊಂಡ್ರು, ಪರಿಪೂರ್ಣವಾಗಿ ಬಳಸ್ಕೊಂಡ್ರು. ಅದನ್ನ ನಾವು ಕೂಡ ಮಾಡ್ಬೇಕಾಗಿದೆ ಇನ್ನು ಮುಂದೆ. ಇನ್ನು ಮುಂದೆ ನೀವು ಅದ್ರ ಕಡೆಗೆ ಗಮನ ಕೊಡಿ. ಅವ್ರು ಏನು ಸಹಜವಾಗಿ ಬೆಳೀತಾರೆ ಮತ್ತೆ ನಿಮಗೇನು ಸಹಜವಾಗಿ ಇಷ್ಟಪಡ್ತೀರಾ ನೀವು ಕೂಡ ಅಷ್ಟೇ. ಹ್ಮ್ ಯುವಕರಿದಾರು, ಯುವಕರು ನೀವೇನು ಉಪವಾಸಕ್ಕೆ ಬಂದಿದ್ದೀರಾ, ನಿಮಗೆ ಯಾವ್ದಾದ್ರು ಕಲೆ ಬಗ್ಗೆ ಪ್ರೀತಿ ಇದ್ರೆ ನೀವು ದುಡ್ಡು ದುಡಿದೇ ಇದ್ರೂ ಚಿಂತೆ ಇಲ್ಲ. ಆ, ಕುವೆಂಪು ಅವ್ರ ಒಂದ್ ಕಡೆ ಹೇಳ್ತಾರೆ, ಅವರು ದೊಡ್ಡ ಕುಲಪತಿಗಳಾಗಿ ಆ ಒಳ್ಳೆ ಹುದ್ದೆಯನ್ನ ಅಲಂಕರಿಸಿ ರಿಟೈರ್ ಆದ್ರು ನಿಜ, ಆದ್ರೆ ಅವ್ರ ಕವಿ ಕಾವ್ಯದ ಬಗ್ಗೆ ಬರೆಯೋದ್ರ ಬಗ್ಗೆ ಎಂತ ಆಸಕ್ತಿ ಇತ್ತಂತೆ ಅವ್ರಿಗೆ ಅಂದ್ರೆ, ಅವ್ರು ಹೇಳ್ತಾರೆ, ಹೊಟ್ಟೆಗಿಟ್ಟು ಇಷ್ಟ ಹೊಟ್ಟೆಗಿಷ್ಟು ಹಿಟ್ಟು ಕೊಡಿ, ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ ಅಂತ.
ಹೊಟ್ಟೆಪಾಡಿಗೆ ಸ್ವಲ್ಪ ಹಿಟ್ಟು ಕೊಡಿ, ಮುದ್ದೆ ಕೊಡಿ ನನಗೆ, ನನ್ನ ಪಾಡಿಗೆ ನನ್ ಬಿಟ್ಬಿಡಿ, ಬರೀತಾ ಕುತ್ಕೊಂತೀನಿ ಅಂತ ಫ್ಲೂಯೆನ್ಸಿ ಅವರಿಗೆ ಬರವಣಿಗೆ ಒಳಗೆ. ಅದನ್ನ ನಾವೆಲ್ಲರೂ ನಮ್ ನಮಗೆ ಯಾವುದ್ರಲ್ಲಿ ಆಸಕ್ತಿ ಇದೆಯೋ ಅದನ್ನ ಬೆಳೆಸ್ಕೊಳ್ಬೇಕು. ಆವಾಗ ವ್ಯಕ್ತಿತ್ವ ಪೂರ್ಣವಾಗಿ ಅರಳತ್ತೆ. ಇಲ್ಲದೆ ಹೋದ್ರೆ ಅದು ಬಾಡುತ್ತೆ, ಮುದುರುತ್ತೆ. ಆವಾಗ ಜೀವನ ಅನ್ನೋದು ರೋಗಗ್ರಸ್ತ ಆಗತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.